ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello ಸರ್, ನಿಮ್ಮದು ಮಹೀಂದ್ರ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
hello sir, ಹೇಳಿ. Mahindra TUV 300.
TUV 300 ಅಲ್ಲ?
ಹೌದು.
ಮಾಡಲ್ ಎಷ್ಟಣ್ಣ?
2016.
ಓನರ್ ಎಷ್ಟಾಯ್ತು ಸರ್ ಗಾಡಿ?
Owner fourth owner.
ಇದು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾ?
ಹಾಂ, ಫ್ರೆಶ್ ಇನ್ಸೂರೆನ್ಸು, ನಾಲ್ಕು ಟೈರ್ ಹೊಸವಿದಾವೆ.
ಹ್ಞೂ ಹ್ಞೂ ಲೋನ್ ಗಾಡಿ ಮೇಲೆ?
ಸರ್?
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್.
ಕ್ಯಾನ್ಸಲ್ ಆಯಿತಾ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
ರನ್ನಿಂಗ್ 82 ಆಗಿದೆ.
82. ಇದು ಡೀಸೆಲ್ ಬರ್ತದಾ?
ಹಾಂ, ಡೀಸೆಲ್.
ಮೈಲೇಜ್ ಎಷ್ಟು ಬರ್ತದೆ ಸರ್ ಗಾಡಿ?
ಮೈಲೇಜ್ ಒಂದು 16 17 ಬರುತ್ತೆ, 16 ಬರುತ್ತೆ.
16ರಿಂದ 17.
ಹಾಂ.
ಇದು ಇಂಜಿನ್ ಆಯಿಲ್ ಲೀಕೇಜಸ್ ಆ ಥರ ಏನಿಲ್ಲ ಅಲ್ಲ?
ಏನಿಲ್ಲ, ಶೋರೂಮ್ ಮೇಂಟೆನೆನ್ಸ್.
ಸರ್ ಮೇಂಟೈನ್ ಮಾಡಿದ್ದೀರಾ?
ಹ್ಞೂ.
ಇದು ಫೀಚರ್ಸ್ ಸರ್ ಗಾಡಿ interior?
AC, power steering ಮತ್ತು system.
AC, power steering, power window ಬರ್ತದಾ?
ಹಾಂ, ಸಿಸ್ಟಮ್ ಇದೆ.
ಸಿಸ್ಟಮ್ ಹಾಕ್ಸಿದ್ದೀರಾ?
ಹಾಂ.
ಹ್ಞೂ, 5 ಸೀಟರ್ ಅಲ್ಲ ಇದು?
ಹೌದು.
5 ಸೀಟರ್ ಬರ್ತದೆ. ಟೈರ್ಗಳು ಸರ್ ಗಾಡಿದು?
ಸರ್, ಇಲ್ಲ, ಒರಿಜಿನಲ್ ಸರ್, ನಾಲ್ಕು ಹೊಸ ಇದಾವೆ.
ನೀವು ಟೈರ್ ಹಾಕ್ಸಿದ್ದೀರಾ?
ಹೌದು.
ಹ್ಞೂ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಇಲ್ಲ, ಫ್ರಂಟ್ ಬಂಪರ್ ಇದೆ.
ಹ್ಞೂ.
ಹ್ಞೂ, ನಮ್ಮದು 5 ಸೀಟರ್ ಬರುತ್ತೆ ಸರ್, 7+1 ಬರುತ್ತೆ ಈಗ.
ಹೌದಾ?
ಹ್ಞೂ.
ಹ್ಞೂ ಹ್ಞೂ, ಓಕೆ ಓಕೆ. ಇದು ಡೆಂಟು ಕ್ರ್ಯಾಚಸ್ಸು ಗಾಡಿ?
ಏನಿಲ್ಲ ಸರ್, ಏನಿಲ್ಲ, ಏನಿಲ್ಲ.
ಆ ಥರ ಏನಾಗಿಲ್ಲ?
ಏನಿಲ್ಲ.
ನೀವು ಓನರ್ ಎಷ್ಟು ಅಂದ್ರೆ ಗಾಡಿಗೆ?
Owner fourth.
ನೀವು ಫೋರ್ತ್ ಓನರು?
ಹೌದು.
ಹ್ಞೂ ಹ್ಞೂ, ಲೊಕೇಶನ್ ಎಲ್ಲಿ ಬರ್ತದೆ ಸರ್ ಗಾಡಿ?
ಲೊಕೇಶನ್ ಬಂದು ಹರಿಹರ.
ಹರಿಹರ, ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲ್ ಸಿಟಿಯಾಗಿದೆ.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ ಇದಕ್ಕೆ?
5.20 ಹೇಳ್ತೀನಿ ಸರ್.
520?
ಹ್ಞೂ.
5,20,000 ಹೇಳ್ತಿದ್ರ. ಇದು ನೆಗೋಷಿಯಬಲ್ ಏನು?
ಹೌದು. ಇಲ್ಲ, ನಿಮ್ಮ ಕಸ್ಟಮರ್ ಬಂದು ನೋಡಿದ್ರೆ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು 5,000 ನೆಗೋಷಿಯೇಟ್ ಮಾಡ್ತೀರಾ?
ಹ್ಞೂ.
ಈಗ 520 ಹೇಳ್ತಿದ್ದೀರಾ?
ಹೌದು ಸರ್.
ಹ್ಞೂ ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿನ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ sir.
Okay okay sir, okay.
Thank you sir.
Okay, thank you.